ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಸಹಾಯ ಏನಿದೆ ಅದು ನಮ್ಮಂಥವರ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುತ್ತೆ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀರೆರೆದು ಸಾಯದಂತೆ ನೋಡಿಕೊಳ್ಳುತ್ತಿರುವವರು ತಾವು. ಹೀಗಾಗಿ ತಮಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೆಯೇ ತಮ್ಮ ಕೈಲಾದ ಸಹಾಯ ಮಾಡಿ ಎನ್ನುವ ಮನವಿಯನ್ನು ಮಾಡ್ತೇನೆ. ಇವತ್ತು ನಾನು ಯೋಚನೆ ಮಾಡ್ತಾ ಇದ್ದುದು HDKumarswamy ಅವರ ಬಗ್ಗೆ. ಸೊ ಅವರ ಇತ್ತೀಚಿನ ಹೇಳಿಕೆಗಳನ್ನು ಗಮನಿಸಿದಾಗ ನನಗೆ ಕುಮಾರಸ್ವಾಮಿಯವರ ಬಗ್ಗೆ ಮಾತನಾಡಬೇಕು ಅಂತ ಅನ್ನಿಸ್ತು. ರಾಜಕೀಯದ ಬಗ್ಗೆ ಆಸಕ್ತಿ ಇಲ್ಲದೆ ಸಿನಿಮಾ ರಂಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಂತರ ರಾಜಕಾರಣಕ್ಕೆ ಬಂದಂಥ ಕುಮಾರಸ್ವಾಮಿ, ಹಾಗೆಯೇ ಪರಿಸ್ಥಿತಿಯ ಕಾರಣಕ್ಕಾಗಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾದವರು. ಯಾವತ್ತೂ ಕೂಡ ಅವರಿಗೆ ಐದು ವರ್ಷಗಳ ಆಡಳಿತ ಸಿಗಲಿಲ್ಲ. ಸೊ ಅವರು ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದರು, ಅದನ್ನು ಪ್ರಶ್ನಿಸುವಂತೆ ಇಲ್ಲ. ಗ್ರಾಮ ವಾಸ್ತವ್ಯದಂಥ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟವರು ಕುಮಾರಸ್ವಾಮಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ? ಈ ಪ್ರಶ್ನೆ ಕೇಳುವುದಕ್ಕೆ ಕಾರಣ ಇದೆ. ಅವರು ಇತ್ತೀಚೆಗೆ ನೀಡುತ್ತಿರುವ ಹೇಳಿಕೆಗಳನ್ನು ತಾವು ಗಮನಿಸ್ತಾ ಬನ್ನಿ. ಅವರ ಹೇಳಿಕೆಗಳಲ್ಲಿ ಒಂದು ಫ್ರಸ್ಟ್ರೇಷನ್ ಕಾಣುತ್ತೆ ಅಂತ ನನಗೆ ಅನಿಸುತ್ತೆ. ಕಳೆದ ವಿಧಾನಸಭಾ ಚುನಾವಣೆಯ ಅನಿರೀಕ್ಷಿತ ಸೋಲು ಅವರ ದೃಷ್ಟಿಯಿಂದ, ಬೇರೆಯವರ ದೃಷ್ಟಿಯಿಂದ ಅಲ್ಲ. ಈ ಅನಿರೀಕ್ಷಿತವಾದ ಸೋಲಿನಿಂದ ಅವರು ಘಾಸಿಕೊಂಡಿದ್ದಾರೆ ಒಂದು. ಎರಡನೇದಾಗಿ ಅವರಿಗೆ ಈ ಸೋಲಿನ ಜೊತೆಗೆ ತಮ್ಮ ಮಗನ ಸೋಲನ್ನು ಜೀರ್ಣಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ನನಗೆ ಅನಿಸುತ್ತೆ. ಮಗನನ್ನು ಲೋಕಸಭೆಗೆ ಕಳಿಸುವ ಯತ್ನ ಮಾಡಿದ್ರು, ಮಂಡ್ಯದಿಂದ ಸೋತರು, ರಾಮನಗರದಿಂದ ಮಗನನ್ನು ನಿಲ್ಲಿಸಿದ್ರು, ನಿಖಿಲ್ ಗೆಲ್ಲಲೇ ಇಲ್ಲ. ಸೊ ರಾಮನಗರದಲ್ಲಿ ಮುಸ್ಲಿಮರೆಲ್ಲ ತಮಗೆ ಬೆಂಬಲ ಕೊಟ್ಟಿದ್ರೆ ನನ್ನ ಮಗ ಗೆಲ್ಲುತ್ತಿದ್ದ, ಗೆದ್ದು ಶಾಸಕನಾಗ್ತಿದ್ದ ಅಂತ ಅನ್ನೋದು ಅವ್ರನ್ನ ಗಾಢವಾಗಿ ಕಾಡ್ತಾ ಇದ್ದಂತೆ ಕಾಣುತ್ತೆ. ಇತ್ತೀಚಿನ ತಿಂಗಳುಗಳಲ್ಲಿ, ವರ್ಷಗಳಲ್ಲಿ ಅವರ ಆರೋಗ್ಯ ಮೊದಲಿನಂತೆ ಇಲ್ಲ, ಆರೋಗ್ಯ ಕೈ ಕೊಡ್ತಾ ಇದೆ. ಆದ್ದರಿಂದ ಈಗಲೇ ಮಗನನ್ನು ರೀ ರಾಜಕಾರಣದಲ್ಲಿ ರೀಹ್ಯಾಬಿಲಿಟೇಟ್ ಮಾಡಬೇಕು.
ಪುನರ್ವಸತಿಯನ್ನು ಕಲ್ಪಿಸಬೇಕು ಅಂತ ಅವರ ಆಲೋಚನೆ ಮಾಡ್ತಾ ಇದ್ದಂತೆ ಕಾಣುತ್ತೆ. ಅದು ಒಂದು ಒತ್ತಡದ ರೂಪದಲ್ಲಿ ಅವರ ಮನಸ್ಸಿನಲ್ಲಿದ್ದಂತೆ ಕಾಣುತ್ತೆ. ಆ ಕಾರಣಕ್ಕೆ ಅವರು ಬಿ ಜೆ ಪಿಯ ಜೊತೆ ಎನ್ ಡಿ ಎ ಸೇರುವುದಕ್ಕಾಗಿ ದೆಹಲಿಗೆ ಹೋದಾಗ ಮಗನನ್ನು ಕರೆದುಕೊಂಡು ಹೋದರು. ಯಾವುದೇ ಅಂಥ ಉನ್ನತ ಹುದ್ದೆ ಇಲ್ಲದ ಮಗನನ್ನು ಕರೆದುಕೊಂಡು ಹೋಗಿ ಅಮಿತ್ ಶಾ ಅವರಿಗೆ ಪರಿಚಯ ಮಾಡಿಕೊಟ್ಟರು. ಸೊ ಇದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ ಕುಮಾರಸ್ವಾಮಿ ಅವರಿಗೆ ಕಾಡ್ತಾ ಇರೋದು ನನ್ನ ಆರೋಗ್ಯನೂ ಕೂಡ ಸರಿ ಇಲ್ಲ, ಮಗನನ್ನೇನಾದರೂ ಶಾಸಕನೋ ಎಂ ಪಿನೋ ಮಾಡಿಬಿಟ್ಟು ಸಂತೋಷ ಪಡೋಣ ಅಂತ ಇದ್ದಂತೆ ಕಾಣುತ್ತೆ ಅವರಿಗೆ. ಅದರ ಜೊತೆಗೆ ಅವರಿಗೆ ಕಾಂಗ್ರೆಸ್ ಮೇಲಿನ ಸಿಟ್ಟು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಂದೆಡೆ ಕಾಂಗ್ರೆಸ್ ಮೇಲಿನ ಸಿಟ್ಟಿನ ಕಾರಣವಾಗಿ ಸತತವಾಗಿ ಅವರು ಸಿದ್ದರಾಮಯ್ಯನವರ ಮೇಲೆ ದಾಳಿ ನಡೆಸ್ತಾ ಇದ್ರು. ಆದರೆ ಈಗ ಅವರು ಡಿ ಕೆ ಶಿವಕುಮಾರ್ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂದರೆ ಒಕ್ಕಲಿಗ ರಾಜಕಾರಣ ಏನಿದೆಯಲ್ಲ ಅದನ್ನು ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬಹುದು ಅನ್ನುವ ಭಯ ಕುಮಾರಸ್ವಾಮಿ ಅವರಿಗೆ. ಒಂದು ನಿರೀಕ್ಷೆ ಏನಿದೆ ಅದು ಹುಸಿಯಾದದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಎರಡನೇದು, ಮಗನನ್ನು ರೀಹೆಬಿಲಿಟೇಟ್ ಮಾಡಬೇಕು ಅನ್ನುವ ಆಸೆ ಈಡೇರದೇ ಇರುವಂತಹದ್ದು. ಮೂರನೇದು, ಒಕ್ಕಲಿಗರ ಸಾಮ್ರಾಜ್ಯವನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ಆ ಕಾರಣಕ್ಕೆ ಅವರು ಇತ್ತೀಚಿನ ಮಾತುಗಳೇನಿವೆ ಅದು ಪ್ರಶ್ನಾತೀತವಾಗಿಲ್ಲ, ಅದು ಪ್ರಶ್ನಿಸಬೇಕಾಗಿದೆ. ಡಿ ಕೆ ಶಿವಕುಮಾರ್ ಅವರ ವೈಯಕ್ತಿಕವಾಗಿ ಜೈಲಿಗೆ ಮತ್ತೆ ಹೋಗ್ಬೋದು, ಅಲ್ಲಿ ಹೋಗ್ಬೋದು, ಹಾಗಾಗಬಹುದು ಅನ್ನುವ ಹೇಳಿಕೆ, ಹಾಗೇನೆ ಇಪ್ಪತ್ನಾಲ್ಕರ ಚುನಾವಣೆ ಆರ್ಥಿಕ ಸರ್ಕಾರ ಬಿದ್ದೇ ಹೋಗುತ್ತೆ ಅನ್ನೋದು, ಅದೆಲ್ಲ ಅವರ ನಿರೀಕ್ಷೆ. ಅವರ ಮಾತಿನಲ್ಲಿ ಒಂದು ನಿರೀಕ್ಷೆ ಇದೆ. ಒಂದು, ಒಕ್ಕಲಿಗರ ಸಾಮ್ರಾಜ್ಯವನ್ನು ಉಳಿಸಿಕೊಳ್ಳೋದಕ್ಕಾಗಿ ಡಿ ಕೆ ಶಿವಕುಮಾರ್ ಮತ್ತೆ ತಿಹಾರ್ ಜೈಲಿಗೆ ಹೋಗಬೇಕು, ಅವ್ರ ಮನಸ್ಸಿನಲ್ಲಿರೋದು ಅದನ್ನು ಅವರು ಹೊರಗೆ ಹಾಕಿದ್ದಾರೆ. ಎರಡನೇದು, ಡಿ ಕೆ ಶಿವಕುಮಾರ್ ಜೈಲಿಗೆ ಹೋದರೆ ಒಕ್ಕಲಿಗರ ಸಾಮ್ರಾಜ್ಯ ತಮ್ಮ ಕೈ ತಪ್ಪುವುದಿಲ್ಲ ಅನ್ನುವ ನಿರೀಕ್ಷೆ. ನಂತರ ಬಿ ಜೆ ಪಿ ಜೊತೆ ಹೊಂದಾಣಿಕೆಯಿಂದ ತಮ್ಮ ಮಗನನ್ನಾದರೂ ಏನಾದರೂ ಮಾಡ್ಬೋದು ರಿಹ್ಯಾಬಿಲಿಟೇಟ್ ಅಂತ. ಈ ಕಾರಣದಿಂದಾಗಿ ಡಿ ಕೆ ಶಿವಕುಮಾರ್ ಅವರು ಅವರ ಟಾರ್ಗೆಟ್ ಆಗಿದ್ದಾರೆ. ಕುಮಾರಸ್ವಾಮಿ ಆದ್ದರಿಂದ ಬಹಳಷ್ಟು ಸಂದರ್ಭಗಳಲ್ಲಿ ಅವರು ಸ್ಥಿಮಿತತೆಯನ್ನು ಮೀರಿ ಮಾತನಾಡ್ತಿದ್ದಾರೆ ಅಂತ ಅನಿಸುತ್ತೆ.
ಆದರೆ ಅವರಿಗೆ ರಾಜಕೀಯ ಭವಿಷ್ಯ ಇತ್ತು. ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡನ್ನೂ ಸಮಾನವಾದ ದೂರದಲ್ಲಿ ಇಟ್ಕೊಂಡು ಬಂದಿದ್ದರೆ ಆ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ತಾತ್ವಿಕವಾದ ಸಿದ್ಧಾಂತ ನೆಲೆಗಟ್ಟು ದೊರಕ್ತಾ ಇತ್ತು. ಈಗ ಕಾಂಗ್ರೆಸ್ ಜೊತೆಗೂ ಸಂಸಾರ ಮಾಡಿ ಆಗಿದೆ, ಬಿ ಜೆ ಪಿ ಜೊತೆ ಸಂಸಾರ ಮಾಡಿ ಆಗಿದ್ದಾರೆ. ಹೊಸ ಸಂಸಾರವನ್ನು ಬಿ ಜೆ ಪಿ ಜೊತೆ ಹೂಡುವುದಕ್ಕೆ ಅವರು ಹೊರಟಿದ್ದಾರೆ. ಆದರೆ ಇದು ಸಕ್ಸಸ್ ಆಗುತ್ತೆ ಅಂತ ಹೇಳೋದಕ್ಕೆ ಕಷ್ಟ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ, ಅದೇ ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸುತ್ತೆ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.